Welcome back. ಜಲಮಂಡಳಿ ಕಾಮಗಾರಿಯಿಂದ ರೋಡ್ ಕ್ಲೋಸ್ ಆಗಿದೆ. ಅಲ್ಲಿ ಸಂಚಾರ ಮಾಡುವಂತಹ ವಾಹನಗಳಿಗೆ, ವಾಹನ ಸವಾರರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪ್ರತಿನಿತ್ಯ ಸಂಚಾರ ಮಾಡುವಂತಹ ಬಸ್ ಮಾರ್ಗವೇ ಈಗ ಬದಲಾಗಿದೆ. ಒಂದೆರಡು ದಿನ ಅಲ್ಲ, 2 ವರ್ಷ ಆಯ್ತು. 2 ವರ್ಷದಿಂದ ಕಾಮಗಾರಿ ನಡೀತಾನೆ ಇದೆ. ಒಳಚರಂಡಿ ಕಾಮಗಾರಿ Vaiyyalikavalna ವಿನಾಯಕ ಸರ್ಕಲ್ ರಸ್ತೆಯಲ್ಲಿ ಕಾಮಗಾರಿ ನಡೀತಾ ಇದೆ. ಈ ಬಿಎಂಟಿಸಿ ಬಸ್ಗಾಗಿ ಪ್ರತಿನಿತ್ಯ ಪ್ರಯಾಣಿಕರು ಅಲ್ದಾಡಬೇಕು. 2 ವರ್ಷಗಳಿಂದ 176 ನಂಬರಿನ ಬಸ್ಗಳು ಮಂದಗತಿಯಲ್ಲಿ ಅಲ್ಲಿ ಸಂಚಾರವನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಒಂದು ವರ್ಷದಿಂದ ಈ ರಸ್ತೆಯಲ್ಲಿ ಯಾರು ಓಡಾಡಕ್ ಆಗ್ತಾ ಇಲ್ಲ. ಸಣ್ಣ ಸಣ್ಣ ಹುಡುಗರೆಲ್ಲ ಇಲ್ಲಿ ಯಾವಾಗ ಬೀಳ್ತಾರ ಏನಾಗತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ವ್ಯಾಪಾರ ಯಾವುದೂ ಇಲ್ಲ ಈ ರಸ್ತೆಯಲ್ಲಿ ಸರ್. ಒಂದು ವರ್ಷ ಆಯ್ತು, ಬಹಳ ಕಷ್ಟ ಆಗಿದೆ. ಗಾಡಿಗಳು ಮತ್ತೆ ಆಂಬುಲೆನ್ಸ್ ಯಾವ್ದು ಬರ್ತಾ ಇಲ್ಲ ಇಲ್ಲಿ. ಇದು ಯಾಕಂದ್ರೆ ಒಂದ್ ವರ್ಷ ಬೇಕಾಗಿತ್ತ ಇದು, ಯಾಕಂದ್ರೆ ಹಳ್ಳ ಇದೆ ಅಂತ ಹೇಳ್ತಾ ಇದ್ದಾರೆ. ಕಷ್ಟ ಆಗಿದೆ ಅವ್ರಿಗೆ.
ಇಲ್ಲಿ ರೋಡ್ ಕೆತ್ತಾಗಿ 13 ತಿಂಗಳಾಯ್ತು. ಯಾರ ಬರ್ತಾರೆ ಹೋಗ್ತಾರೆ, ಯಾರು ಇಂಜಿನಿಯರ್ ಬರ್ತಾರೆ ಹೋಗ್ತಾರೆ. ನಮ್ಮ ಮಿನಿಸ್ಟರ್ ಯಾರು ಬಂದಿಲ್ಲ, ಏನಿಲ್ಲ. ನಮ್ದು ಬಿಸ್ನೆಸ್ ಏನಿಲ್ಲ, ಎಲ್ಲ ಬಿದ್ದೋಗಿದೆ. ಏನಿಲ್ಲ. ಯಾವ್ದ್ರ ಕೇಂದ್ರ.
ಎಸ್, ನಾನು Vaiyyalikavalನಲ್ಲಿರುವಂತಹ ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವಿನಾಯಕ ಸರ್ಕಲ್ ಬಳಿ ಇರುವಂತಹ ರಸ್ತೆಯ ಅವಸ್ಥೆಯನ್ನ ನೋಡಿ. ಸುಮಾರು ಒಂದು ವರ್ಷಗಳಿಂದ ಜಲಮಂಡಳಿಯವರು ಒಳಚರಂಡಿ ಕಾಮಗಾರಿಯನ್ನ ಮಾಡಲಿಕ್ಕೆ ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಂದಗತಿಯ ಕೆಲಸ ನಡೀತಾ ಇದೆ. ಸುಮಾರು ಒಂದು ವರ್ಷದ ಮೇಲೆ ಆಯ್ತಂತೆ ಈ ಕೆಲಸ ನಿರಂತರವಾಗಿ ಹೀಗೆ ನಡೀತಾ ಇದೆ. ಈ ರಸ್ತೆ ಕಂಪ್ಲೀಟ್ ಆಗಿ ಬಂದ್ ಮಾಡಿದ್ದಾರೆ. ನೋಡಬೇಕು ನೀವು, ಇಷ್ಟೊಂದು ಆಳವಾದ ಗುಂಡಿಗಳನ್ನ ಅಗೆದು ಹೀಗೆ ಕೈ ಬಿಟ್ಟಿದ್ದಾರೆ. ಇಲ್ಲಿ ಯಾವ ಒಂದು ಬಸ್ಸುಗಳು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಸುಮಾರು ಬಸ್ಗಳು ಓಡಾಡುವಂತ ಜಾಗ 176 ಬಸ್ ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಾ ಇತ್ತು. ಆದ್ರೆ ಒಂದು ವರ್ಷಗಳಿಂದ ಇಲ್ಲಿ ಯಾವ ರೀತಿಯಾದಂತಹ BMTC ಬಸ್ಗಳು ಸಂಪರ್ಕನೇ ಇಲ್ದಂಗಾಗಿದೆ. ಇಲ್ಲಿ ಆಟೋಗಳು ಬರಕಾಗೋದಿಲ್ಲ, ಏನಾದ್ರೂ ಸಮಸ್ಯೆ ಬಂದ್ರೆ ಆಂಬ್ಯುಲೆನ್ಸ್ಗಳು ಬರಕಾಗೋದಿಲ್ಲ. ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಮಂದಗತಿಯ ಕೆಲಸ ನಡೀತಾ ಇದೆ. ಇದುವರೆಗೂ ಕೂಡ ಇದನ್ನ ವೇಗಗತಿಯಲ್ಲಿ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ಇಲ್ಲಿನ ಪರಿಸ್ಥಿತಿ. ಸುಮಾರು ಒಂದು ವರ್ಷಗಳವರೆಗೂ ಒಂದು ರೋಡ್ ಅನ್ನ ಅಗದ್ರೆ ಇಲ್ಲಿನ ಜನರಿಗೆ ಎಷ್ಟೊಂದು ಸಮಸ್ಯೆ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಆದ್ರೆ ಇಲ್ಲ ಯಾವುದೇ ರೀತಿಯ ಅರ್ಥ ಇಲ್ಲ. ಇಲ್ಲಿ ನೋಡ್ತಾ ಇರಬಹುದು ನೀವು, ಇದು ವಿನಾಯಕ ಸರ್ಕಲ್. ಈ ವಿನಾಯಕ ಸರ್ಕಲ್ಲಿನ ಪಕ್ಕದಲ್ಲಿರುವಂತಹ ಇದು ರಸ್ತೆ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಈ ರಸ್ತೆಯಲ್ಲಿ ಬರುವಂತ ಎಲ್ಲಾ ಬಸ್ಸುಗಳು ಕೂಡ ಬಂದ್. ಇಲ್ಲಿ ಅವರು ಬಸ್ಗಳಿಗೆ ಹೋಗಬೇಕು ಅಂತಂದ್ರೆ ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಹೋಗಿ ಬಸ್ಗಳನ್ನ ಹತ್ತಬೇಕು. ಆಟೋಗಳು ಬರೋದಿಲ್ಲ, ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಇಲ್ಲಿನ ಸಮಸ್ಯೆಯನ್ನ ನೋಡಿ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಯಾರೂ ಕೂಡ ಈ ಕಡೆ ಬೇಗ ಅಧಿಕಾರಿಗಳು ಬಂದು ಒಂದ್ ಸ್ವಲ್ಪ ತ್ವರಿತಗತಿಯಲ್ಲಿ ರಸ್ತೆಯನ್ನ ಸರಿ ಮಾಡಿಸುವಂತ ಗೋಜಿಗೆ ಹೋಗೋದಿಲ್ಲ. ನಿರಂತರವಾಗಿ ಒಂದು ವರ್ಷದ ಮೇಲಾಯ್ತಂತೆ ಇದು ಕಂಪ್ಲೀಟ್ ಆಗಿ ಹಿಂಗೆ ಇದೆ. ಇದು ಜಲಮಂಡಳಿ ಮಾಡ್ತಾ ಇರುವಂತಹ ನಿಜಕ್ಕೂ ಕೂಡ ಬೇಸರ ಅನ್ಸುತ್ತೆ. ಜಲಮಂಡಳಿ ಒಳಚರಂಡಿ ಮಾಡ್ಲಿಕ್ಕೆ ಆಗದಿರುವಂತಹ ರಸ್ತೆ ಇದು. ಇದನ್ನ ನೋಡ್ತಾ ಇರಬಹುದು ನೀವು ದುಸ್ಥಿತಿಯನ್ನ. ಕೆಲಸಗಳು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಆದ್ರೆ ಸುಮಾರು ಒಂದು ವರ್ಷಗಳವರೆಗೂ ಕೂಡ ಒಂದು ರೋಡ್ ಅನ್ನ ಆಗಿದ್ದು ಕೆಲಸಗಳನ್ನ ನಿಧಾನಗತಿಯಲ್ಲಿ ಮಾಡಿದ್ರೆ ಇಲ್ಲಿನ ಜನರ ಪರಿಸ್ಥಿತಿ ಏನಾಗಬೇಕು? ಇಲ್ಲಿನ ಅಂಗಡಿಗಳು ನೋಡಿ, ಪಕ್ಕದಲ್ಲೆಲ್ಲ ಅಂಗಡಿ ಮಳಿಗೆಗಳಿದಾವೆ. ಅವರ ಕಂಪ್ಲೀಟ್ ಬಿಸ್ನೆಸ್ ನಿಂತೋಗಿದೆ ಅಂತ ಪಾಪ ಅಳುಲನ್ನ ತೋಡ್ಕೊಳ್ತಿದ್ದಾರೆ. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಎಷ್ಟು ಆಳದವರೆಗೂ ಅಗದಿದ್ದಾರೆ ಅಂತಂದ್ರೆ ಸ್ಕೂಲ್ಗೆ ಇದೇ ರಸ್ತೆ ಮಾರ್ಗವಾಗಿ ಮಕ್ಕಳು ಓಡಾಡಬೇಕು. ಆದ್ರೆ ಇದು ಪರಿಸ್ಥಿತಿ ನೋಡಿ, ಸ್ಕೂಲ್ ವ್ಯಾನ್ ಕೂಡ ಈ ರಸ್ತೆ ಬರೋ ಆಗಿಲ್ಲ. ಒಂದು ಸಣ್ಣ ಸೈಕಲ್ ಕೂಡ ಈ ರಸ್ತೆಗೆ ತರಲಿಲ್ಲದಂತ ಪರಿಸ್ಥಿತಿ ಬಂದಿದೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಕೂಡ ನಡೆದುಕೊಂಡು ಹೋಗಿ ಸ್ಕೂಲ್ ವ್ಯಾನ್ ಹತ್ತುವಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಮತ್ತೆ ಇಲ್ಲಿನ ಸ್ಥಳೀಯರ ಬಿಸ್ನೆಸ್ ಕೂಡ ಕಂಪ್ಲೀಟ್ ಆಗಿ ನಿಂತಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ Rehman Holalu, Republic Kannada, Bengaluru.
Welcome back. ಜಲಮಂಡಳಿ ಕಾಮಗಾರಿಯಿಂದ ರೋಡ್ ಕ್ಲೋಸ್ ಆಗಿದೆ. ಅಲ್ಲಿ ಸಂಚಾರ ಮಾಡುವಂತಹ ವಾಹನಗಳಿಗೆ, ವಾಹನ ಸವಾರರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪ್ರತಿನಿತ್ಯ ಸಂಚಾರ ಮಾಡುವಂತಹ ಬಸ್ ಮಾರ್ಗವೇ ಈಗ ಬದಲಾಗಿದೆ. ಒಂದೆರಡು ದಿನ ಅಲ್ಲ, 2 ವರ್ಷ ಆಯ್ತು. 2 ವರ್ಷದಿಂದ ಕಾಮಗಾರಿ ನಡೀತಾನೆ ಇದೆ. ಒಳಚರಂಡಿ ಕಾಮಗಾರಿ Vaiyyalikavalna ವಿನಾಯಕ ಸರ್ಕಲ್ ರಸ್ತೆಯಲ್ಲಿ ಕಾಮಗಾರಿ ನಡೀತಾ ಇದೆ. ಈ ಬಿಎಂಟಿಸಿ ಬಸ್ಗಾಗಿ ಪ್ರತಿನಿತ್ಯ ಪ್ರಯಾಣಿಕರು ಅಲ್ದಾಡಬೇಕು. 2 ವರ್ಷಗಳಿಂದ 176 ನಂಬರಿನ ಬಸ್ಗಳು ಮಂದಗತಿಯಲ್ಲಿ ಅಲ್ಲಿ ಸಂಚಾರವನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಒಂದು ವರ್ಷದಿಂದ ಈ ರಸ್ತೆಯಲ್ಲಿ ಯಾರು ಓಡಾಡಕ್ ಆಗ್ತಾ ಇಲ್ಲ. ಸಣ್ಣ ಸಣ್ಣ ಹುಡುಗರೆಲ್ಲ ಇಲ್ಲಿ ಯಾವಾಗ ಬೀಳ್ತಾರ ಏನಾಗತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ವ್ಯಾಪಾರ ಯಾವುದೂ ಇಲ್ಲ ಈ ರಸ್ತೆಯಲ್ಲಿ ಸರ್. ಒಂದು ವರ್ಷ ಆಯ್ತು, ಬಹಳ ಕಷ್ಟ ಆಗಿದೆ. ಗಾಡಿಗಳು ಮತ್ತೆ ಆಂಬುಲೆನ್ಸ್ ಯಾವ್ದು ಬರ್ತಾ ಇಲ್ಲ ಇಲ್ಲಿ. ಇದು ಯಾಕಂದ್ರೆ ಒಂದ್ ವರ್ಷ ಬೇಕಾಗಿತ್ತ ಇದು, ಯಾಕಂದ್ರೆ ಹಳ್ಳ ಇದೆ ಅಂತ ಹೇಳ್ತಾ ಇದ್ದಾರೆ. ಕಷ್ಟ ಆಗಿದೆ ಅವ್ರಿಗೆ.
ಇಲ್ಲಿ ರೋಡ್ ಕೆತ್ತಾಗಿ 13 ತಿಂಗಳಾಯ್ತು. ಯಾರೋ ಬರ್ತಾರೆ ಹೋಗ್ತಾರೆ, ಯಾರು ಇಂಜಿನಿಯರ್ ಬರ್ತಾರೆ ಹೋಗ್ತಾರೆ, ಮಿನಿಸ್ಟರ್ ಯಾರು ಬಂದಿಲ್ಲ, ಏನಿಲ್ಲ. ನಮ್ದು ಬಿಸ್ನೆಸ್ ಏನಿಲ್ಲ, ಎಲ್ಲ ಬಿದ್ದೋಗಿದೆ. ಏನಿಲ್ಲ, ಯಾರು ಕೇಳಿದ್ರೆ.
ಎಸ್, ನಾನು Vaiyyalikavalನಲ್ಲಿರುವಂತಹ ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವಿನಾಯಕ ಸರ್ಕಲ್ ಬಳಿ ಇರುವಂತಹ ರಸ್ತೆಯ ಅವಸ್ಥೆಯನ್ನು ನೋಡಿ. ಸುಮಾರು 1 ವರ್ಷಗಳಿಂದ ಜಲಮಂಡಳಿಯವರು ಒಳಚರಂಡಿ ಕಾಮಗಾರಿಯನ್ನ ಮಾಡಲಿಕ್ಕೆ ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಂದಗತಿಯ ಕೆಲಸ ನಡೀತಾ ಇದೆ. ಸುಮಾರು 1 ವರ್ಷದ ಮೇಲೆ ಆಯ್ತಂತೆ ಈ ಕೆಲಸ ನಿರಂತರವಾಗಿ ಹೀಗೆ ನಡೀತಾ ಇದೆ. ಈ ರಸ್ತೆ ಕಂಪ್ಲೀಟ್ ಆಗಿ ಬಂದ್ ಮಾಡಿದ್ದಾರೆ. ನೋಡಬೇಕು ನೀವು, ಇಷ್ಟೊಂದು ಆಳವಾದ ಗುಂಡಿಗಳನ್ನ ಅಗೆದು ಹೀಗೆ ಕೈ ಬಿಟ್ಟಿದ್ದಾರೆ. ಇಲ್ಲಿ ಯಾವ ಒಂದು ಬಸ್ಸುಗಳು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಸುಮಾರು ಬಸ್ಗಳು ಓಡಾಡುವಂತ ಜಾಗ 176 ಬಸ್ ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಾ ಇತ್ತು. ಆದ್ರೆ ಒಂದು ವರ್ಷಗಳಿಂದ ಇಲ್ಲಿ ಯಾವ ರೀತಿಯಾದಂತಹ BMTC ಬಸ್ಗಳು ಸಂಪರ್ಕನೇ ಇಲ್ದಂಗಾಗಿದೆ. ಇಲ್ಲಿ ಆಟೋಗಳು ಬರಕಾಗೋದಿಲ್ಲ, ಏನಾದ್ರೂ ಸಮಸ್ಯೆ ಬಂದ್ರೆ ಆಂಬ್ಯುಲೆನ್ಸ್ಗಳು ಬರಕಾಗೋದಿಲ್ಲ. ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಮಂದಗತಿಯ ಕೆಲಸ ನಡೀತಾ ಇದೆ. ಇದುವರೆಗೂ ಕೂಡ ಇದನ್ನ ವೇಗಗತಿಯಲ್ಲಿ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ಇಲ್ಲಿನ ಪರಿಸ್ಥಿತಿ. ಸುಮಾರು ಒಂದು ವರ್ಷಗಳವರೆಗೂ ಒಂದು ರೋಡ್ ಅನ್ನ ಅಗದ್ರೆ ಇಲ್ಲಿನ ಜನರಿಗೆ ಎಷ್ಟೊಂದು ಸಮಸ್ಯೆ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಆದ್ರೆ ಇಲ್ಲ ಯಾವುದೇ ರೀತಿಯ ಅರ್ಥ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ವಿನಾಯಕ ಸರ್ಕಲ್. ಈ ವಿನಾಯಕ ಸರ್ಕಲ್ಲಿನ ಪಕ್ಕದಲ್ಲಿರುವಂತಹ ಇದು ರಸ್ತೆ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಈ ರಸ್ತೆಯಲ್ಲಿ ಬರುವಂತ ಎಲ್ಲಾ ಬಸ್ಸುಗಳು ಕೂಡ ಬಂದ್. ಇಲ್ಲಿ ಅವರು ಬಸ್ಗಳಿಗೆ ಹೋಗಬೇಕು ಅಂತಂದ್ರೆ ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಹೋಗಿ ಬಸ್ಗಳನ್ನ ಹತ್ತಬೇಕು. ಆಟೋಗಳು ಬರೋದಿಲ್ಲ, ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಇಲ್ಲಿನ ಸಮಸ್ಯೆಯನ್ನು ನೋಡಿ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಯಾರೂ ಕೂಡ ಈ ಕಡೆ ಬೇಗ ಅಧಿಕಾರಿಗಳು ಬಂದು ಒಂದ್ ಸ್ವಲ್ಪ ತ್ವರಿತಗತಿಯಲ್ಲಿ ರಸ್ತೆಯನ್ನ ಸರಿ ಮಾಡಿಸುವಂತ ಗೋಜಿಗೆ ಹೋಗೋದಿಲ್ಲ. ನಿರಂತರವಾಗಿ ಒಂದು ವರ್ಷದ ಮೇಲಾಯ್ತಂತೆ ಇದು ಕಂಪ್ಲೀಟ್ ಆಗಿ ಹಿಂಗೆ ಇದೆ. ಇದು ಜಲಮಂಡಳಿ ಮಾಡ್ತಾ ಇರುವಂತಹ ನಿಜಕ್ಕೂ ಕೂಡ ಬೇಸರ ಅನ್ಸುತ್ತೆ. ಜಲಮಂಡಳಿ ಒಳಚರಂಡಿ ಮಾಡ್ಲಿಕ್ಕೆ ಆಗದಿರುವಂತಹ ರಸ್ತೆ ಇದು. ಇದನ್ನ ನೋಡ್ತಾ ಇರಬಹುದು ನೀವು ದುಸ್ಥಿತಿಯನ್ನ. ಕೆಲಸಗಳು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಆದ್ರೆ ಸುಮಾರು ಒಂದು ವರ್ಷಗಳವರೆಗೂ ಕೂಡ ಒಂದು ರೋಡ್ ಅನ್ನ ಆಗಿದ್ದು ಕೆಲಸಗಳನ್ನ ನಿಧಾನಗತಿಯಲ್ಲಿ ಮಾಡಿದ್ರೆ ಇಲ್ಲಿನ ಜನರ ಪರಿಸ್ಥಿತಿ ಏನಾಗಬೇಕು? ಇಲ್ಲಿನ ಅಂಗಡಿಗಳು ನೋಡಿ, ಪಕ್ಕದಲ್ಲೆಲ್ಲ ಅಂಗಡಿ ಮಳಿಗೆಗಳಿದಾವೆ, ಅವರ ಕಂಪ್ಲೀಟ್ ಬಿಸ್ನೆಸ್ ನಿಂತೋಗಿದೆ ಅಂತ ಪಾಪ ಅಳಲನ್ನ ತೋಡ್ಕೊಳ್ತಿದ್ದಾರೆ. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಎಷ್ಟು ಆಳದವರೆಗೂ ಅಗದಿದ್ದಾರೆ ಅಂತಂದ್ರೆ, ಸ್ಕೂಲ್ಗೆ ಇದೇ ರಸ್ತೆ ಮಾರ್ಗವಾಗಿ ಮಕ್ಕಳು ಓಡಾಡಬೇಕು. ಆದ್ರೆ ಇದು ಪರಿಸ್ಥಿತಿ ನೋಡಿ, ಸ್ಕೂಲ್ ವ್ಯಾನ್ ಕೂಡ ಈ ರಸ್ತೆ ಬರೋ ಆಗಿಲ್ಲ, ಒಂದು ಸಣ್ಣ ಸೈಕಲ್ ಕೂಡ ಈ ರಸ್ತೆಗೆ ತರಲಿಲ್ಲದಂತ ಪರಿಸ್ಥಿತಿ ಬಂದಿದೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಕೂಡ ನಡೆದುಕೊಂಡು ಹೋಗಿ ಸ್ಕೂಲ್ ವ್ಯಾನ್ ಹತ್ತುವಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಮತ್ತೆ ಇಲ್ಲಿನ ಸ್ಥಳೀಯರ ಬಿಸ್ನೆಸ್ ಕೂಡ ಕಂಪ್ಲೀಟ್ ಆಗಿ ನಿಂತಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ Rehman Holalu, Republic Kannada, Bengaluru.
Welcome back. ಜಲಮಂಡಳಿ ಕಾಮಗಾರಿಯಿಂದ ರೋಡ್ ಕ್ಲೋಸ್ ಆಗಿದೆ. ಅಲ್ಲಿ ಸಂಚಾರ ಮಾಡುವಂತಹ ವಾಹನಗಳಿಗೆ, ವಾಹನ ಸವಾರರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪ್ರತಿನಿತ್ಯ ಸಂಚಾರ ಮಾಡುವಂತಹ ಬಸ್ ಮಾರ್ಗವೇ ಈಗ ಬದಲಾಗಿದೆ. ಒಂದೆರಡು ದಿನ ಅಲ್ಲ, 2 ವರ್ಷ ಆಯ್ತು. 2 ವರ್ಷದಿಂದ ಕಾಮಗಾರಿ ನಡೀತಾನೆ ಇದೆ. ಒಳಚರಂಡಿ ಕಾಮಗಾರಿ Vaiyyalikavalna ವಿನಾಯಕ ಸರ್ಕಲ್ ರಸ್ತೆಯಲ್ಲಿ ಕಾಮಗಾರಿ ನಡೀತಾ ಇದೆ. ಈ ಬಿಎಂಟಿಸಿ ಬಸ್ಗಾಗಿ ಪ್ರತಿನಿತ್ಯ ಪ್ರಯಾಣಿಕರು ಅಲ್ದಾಡಬೇಕು. 2 ವರ್ಷಗಳಿಂದ 176 ನಂಬರಿನ ಬಸ್ಗಳು ಮಂದಗತಿಯಲ್ಲಿ ಅಲ್ಲಿ ಸಂಚಾರವನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಒಂದು ವರ್ಷದಿಂದ ಈ ರಸ್ತೆಯಲ್ಲಿ ಯಾರು ಓಡಾಡಕ್ ಆಗ್ತಾ ಇಲ್ಲ. ಸಣ್ಣ ಸಣ್ಣ ಹುಡುಗರೆಲ್ಲ ಇಲ್ಲಿ ಯಾವಾಗ ಬೀಳ್ತಾರ ಏನಾಗತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ವ್ಯಾಪಾರ ಯಾವುದೂ ಇಲ್ಲ ಈ ರಸ್ತೆಯಲ್ಲಿ ಸರ್. ಒಂದು ವರ್ಷ ಆಯ್ತು, ಬಹಳ ಕಷ್ಟ ಆಗಿದೆ. ಗಾಡಿಗಳು ಮತ್ತೆ ಆಂಬುಲೆನ್ಸ್ ಯಾವ್ದು ಬರ್ತಾ ಇಲ್ಲ ಇಲ್ಲಿ. ಇದು ಯಾಕಂದ್ರೆ ಒಂದ್ ವರ್ಷ ಬೇಕಾಗಿತ್ತ ಇದು, ಯಾಕಂದ್ರೆ ಹಳ್ಳ ಇದೆ ಅಂತ ಹೇಳ್ತಾ ಇದ್ದಾರೆ, ಕಷ್ಟ ಆಗಿದೆ ಅವ್ರಿಗೆ.
ಇಲ್ಲಿ ರೋಡ್ ಕೆತ್ತಾಗಿ 13 ತಿಂಗಳಾಯ್ತು. ಯಾರೋ ಬರ್ತಾರೆ ಹೋಗ್ತಾರೆ, ಯಾರು ಇಂಜಿನಿಯರ್ ಬರ್ತಾರೆ ಹೋಗ್ತಾರೆ, ಮಿನಿಸ್ಟರ್ ಯಾರು ಬಂದಿಲ್ಲ, ಏನಿಲ್ಲ. ನಮ್ದು ಬಿಸ್ನೆಸ್ ಏನಿಲ್ಲ, ಎಲ್ಲ ಬಿದ್ದೋಗಿದೆ. ಏನಿಲ್ಲ, ಯಾರಾದ್ರೂ ಕೇಳಿದ್ರೆ.
ಎಸ್, ನಾನು Vaiyyalikavalನಲ್ಲಿರುವಂತಹ ವಿನಾಯಕ ಸರ್ಕಲ್ ನಲ್ಲಿದ್ದೀನಿ. ವಿನಾಯಕ ಸರ್ಕಲ್ ಬಳಿ ಇರುವಂತಹ ರಸ್ತೆಯ ಅವಸ್ಥೆಯನ್ನ ನೋಡಿ. ಸುಮಾರು ಒಂದು ವರ್ಷಗಳಿಂದ ಜಲಮಂಡಳಿಯವರು ಒಳಚರಂಡಿ ಕಾಮಗಾರಿಯನ್ನ ಮಾಡಲಿಕ್ಕೆ ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಮಂದಗತಿಯ ಕೆಲಸ ನಡೀತಾ ಇದೆ. ಸುಮಾರು ಒಂದು ವರ್ಷದ ಮೇಲೆ ಆಯ್ತಂತೆ ಈ ಕೆಲಸ ನಿರಂತರವಾಗಿ ಹೀಗೆ ನಡೀತಾ ಇದೆ. ಈ ರಸ್ತೆ ಕಂಪ್ಲೀಟ್ ಆಗಿ ಬಂದ್ ಮಾಡಿದ್ದಾರೆ. ನೋಡಬೇಕು ನೀವು, ಇಷ್ಟೊಂದು ಆಳವಾದ ಗುಂಡಿಗಳನ್ನ ಆಗಿದ್ದು ಹೀಗೆ ಕೈ ಬಿಟ್ಟಿದ್ದಾರೆ. ಇಲ್ಲಿ ಯಾವ ಒಂದು ಬಸ್ಸುಗಳು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಸುಮಾರು ಬಸ್ಗಳು ಓಡಾಡುವಂತ ಜಾಗ 176 ಬಸ್ ಇದೇ ಮಾರ್ಗವಾಗಿ ಕಾವಲ್ ಬೈಸಂದ್ರಕ್ಕೆ ಹೋಗ್ತಾ ಇತ್ತು. ಆದ್ರೆ ಒಂದು ವರ್ಷಗಳಿಂದ ಇಲ್ಲಿ ಯಾವ ರೀತಿಯಾದಂತಹ BMTC ಬಸ್ಗಳು ಸಂಪರ್ಕನೇ ಇಲ್ದಂಗಾಗಿದೆ. ಇಲ್ಲಿ ಆಟೋಗಳು ಬರಕಾಗೋದಿಲ್ಲ, ಏನಾದ್ರೂ ಸಮಸ್ಯೆ ಬಂದ್ರೆ ಆಂಬ್ಯುಲೆನ್ಸ್ಗಳು ಬರಕಾಗೋದಿಲ್ಲ. ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಮಂದಗತಿಯ ಕೆಲಸ ನಡೀತಾ ಇದೆ. ಇದುವರೆಗೂ ಕೂಡ ಇದನ್ನ ವೇಗಗತಿಯಲ್ಲಿ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ಇಲ್ಲಿನ ಪರಿಸ್ಥಿತಿ. ಸುಮಾರು ಒಂದು ವರ್ಷಗಳವರೆಗೂ ಒಂದು ರೋಡ್ ಅನ್ನ ಅಗದ್ರೆ ಇಲ್ಲಿನ ಜನರಿಗೆ ಎಷ್ಟೊಂದು ಸಮಸ್ಯೆ ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಆದ್ರೆ ಇಲ್ಲ ಯಾವುದೇ ರೀತಿ ಅರ್ಥ ಇಲ್ಲ. ಇಲ್ಲಿ ನೋಡ್ತಾ ಇರಬಹುದು ನೀವು, ಇದು ವಿನಾಯಕ ಸರ್ಕಲ್. ಈ ವಿನಾಯಕ ಸರ್ಕಲ್ಲಿನ ಪಕ್ಕದಲ್ಲಿ ಇರುವಂತ ಇದು ರಸ್ತೆ ಕಂಪ್ಲೀಟ್ ಆಗಿ ಅಗದಿದ್ದಾರೆ. ಈ ರಸ್ತೆಯಲ್ಲಿ ಬರುವಂತ ಎಲ್ಲಾ ಬಸ್ಸುಗಳು ಕೂಡ ಬಂದ್.
ಇಲ್ಲಿ ಅವರು ಬಸ್ಗಳಿಗೆ ಹೋಗಬೇಕು ಅಂತಂದ್ರೆ ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಹೋಗಿ ಬಸ್ಗಳನ್ನ ಹತ್ತಬೇಕು. ಆಟೋಗಳು ಬರೋದಿಲ್ಲ, ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಇಲ್ಲಿನ ಸಮಸ್ಯೆಯನ್ನ ನೋಡಿ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಯಾರು ಕೂಡ ಈ ಕಡೆ ಬೇಗ ಅಧಿಕಾರಿಗಳು ಬಂದು ಒಂದ್ ಸ್ವಲ್ಪ ತ್ವರಿತಗತಿಯಲ್ಲಿ ರಸ್ತೆಯನ್ನ ಸರಿ ಮಾಡಿಸುವಂತ ಗೋಜಿಗೆ ಹೋಗೋದಿಲ್ಲ. ನಿರಂತರವಾಗಿ ಒಂದು ವರ್ಷದ ಮೇಲಾಯ್ತಂತೆ ಇದು ಕಂಪ್ಲೀಟ್ ಆಗಿ ಹಿಂಗೆ ಇದೆ. ಇದು ಜಲಮಂಡಳಿ ಮಾಡ್ತಾ ಇರುವಂತಹ ನಿಜಕ್ಕೂ ಕೂಡ ಬೇಸರ ಅನ್ಸುತ್ತೆ. ಜಲಮಂಡಳಿ ಒಳಚರಂಡಿ ಮಾಡ್ಲಿಕ್ಕೆ ಆಗದಿರುವಂತಹ ರಸ್ತೆ ಇದು. ಇದನ್ನ ನೋಡ್ತಾ ಇರಬಹುದು ನೀವು ದುಸ್ಥಿತಿಯನ್ನ. ಕೆಲಸಗಳು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಇಲ್ಲ. ಆದ್ರೆ ಸುಮಾರು ಒಂದು ವರ್ಷಗಳವರೆಗೂ ಕೂಡ ಒಂದು ರೋಡ್ ಅನ್ನ ಆಗಿದ್ದು ಕೆಲಸಗಳನ್ನ ನಿಧಾನಗತಿಯಲ್ಲಿ ಮಾಡಿದ್ರೆ ಇಲ್ಲಿನ ಜನರ ಪರಿಸ್ಥಿತಿ ಏನಾಗಬೇಕು? ಇಲ್ಲಿನ ಅಂಗಡಿಗಳು ನೋಡಿ, ಪಕ್ಕದಲ್ಲೆಲ್ಲ ಅಂಗಡಿ ಮಳಿಗೆಗಳಿದಾವೆ. ಅವರ ಕಂಪ್ಲೀಟ್ ಬಿಸ್ನೆಸ್ ನಿಂತೋಗಿದೆ ಅಂತ ಪಾಪ ಅಳಲನ್ನ ತೋಡ್ಕೊಳ್ತಿದ್ದಾರೆ. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಎಷ್ಟು ಆಳದವರೆಗೂ ಅಗದಿದ್ದಾರೆ ಅಂತಂದ್ರೆ, ಸ್ಕೂಲ್ಗೆ ಇದೇ ರಸ್ತೆ ಮಾರ್ಗವಾಗಿ ಮಕ್ಕಳು ಓಡಾಡಬೇಕು. ಆದ್ರೆ ಇದು ಪರಿಸ್ಥಿತಿ ನೋಡಿ, ಸ್ಕೂಲ್ ವ್ಯಾನ್ ಕೂಡ ಈ ರಸ್ತೆ ಬರೋ ಆಗಿಲ್ಲ. ಒಂದು ಸಣ್ಣ ಸೈಕಲ್ ಕೂಡ ಈ ರಸ್ತೆಗೆ ತರಲಿಲ್ಲದಂತ ಪರಿಸ್ಥಿತಿ ಬಂದಿದೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸುಮಾರು 1 ಕಿಲೋಮೀಟರ್ ದೂರದವರೆಗೂ ಕೂಡ ನಡೆದುಕೊಂಡು ಹೋಗಿ ಸ್ಕೂಲ್ ವ್ಯಾನ್ ಹತ್ತುವಂತ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಮತ್ತೆ ಇಲ್ಲಿನ ಸ್ಥಳೀಯರ ಬಿಸ್ನೆಸ್ ಕೂಡ ಕಂಪ್ಲೀಟ್ ಆಗಿ ನಿಂತಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ರೆಹಮಾನ್ ಹೊಳಲು, Republic Kannada, Bengaluru.